ಯಾಕೆ ದೇವ್ರೆ, ಯಾಕೆ ಹೀಗೆ ಮಾಡ್ದೆ, ಯಾಕೆ ಹೀಗೆ ಮಾಡ್ದೆ? ಮದ್ವೆನೇ ಬೇಡ ಅಂತ ಇದ್ದೆ ನಾನು, ಆದ್ರೆ ನೀನು ಶ್ರೀಕಾಂತ್ ಅವ್ರನ್ನ ನನ್ನ ಲೈಫಲ್ಲಿ ಬರೋ ಹಾಗೆ ಮಾಡ್ದೆ. ಅವ್ರನ್ನ ನೋಡಿದ್ಮೇಲೆ ನನಗೆ ಮದ್ವೆ ಆಗ್ಬೇಕು ಅಂತ ಆಸೆ ಆಯ್ತು. ಮತ್ತೆ ನನ್ನ ಜೀವನದಲ್ಲಿ ಹೊಸ ಹೊಸ ಕನ್ಸುಗಳನ್ನ ಕಟ್ಕೊಂಡೆ. ಆದ್ರೆ ಅದ್ ಕನ್ಸೆಲ್ಲ ಚಿಗುರೋ ಮುಂಚೆನೆ ಕಿವುಚಾಕ್ಬಿಟ್ಟಲ್ಲ. ಇದು ನ್ಯಾಯನ, ನ್ಯಾಯನ ದೇವ್ರೆ ನಿನ್ಗೆ? ಅಕ್ಕ ಪ್ರೀತಿ, ಏನ್ ಹೇಳು? ಏನೋ ಅರ್ಜೆಂಟಾಗಿ ಮಾತಾಡ್ಬೇಕು ನಿನ್ನ ಹತ್ರ ಬಾ ಅಂತ ಫೋನ್ ಮಾಡಿದೆ. ಏನಾಯ್ತು? ನಂಗೆ ಎಷ್ಟು ಗಾಬರಿ ಆಯ್ತು ಗೊತ್ತಾ? ನಾಳೆನೇ ಬೇರೆ ಎಂಗೇಜ್ಮೆಂಟ್ ಇರೋದು. ಏನು ಹೇಳ್ತೀಯೋ, ಎಲ್ಲಿ ಮನಸ್ಸು ಬದಲಾಯಿಸ್ಬಿಡ್ತೀಯೋ ಅನ್ನೋದೇ ಯೋಚನೆ ಆಗ್ಬಿಟ್ಟಿತ್ತು ನನಗೆ. ಆ ಥರ ಏನೂ ಇಲ್ಲ ತಾನೇ? ಮದುವೆಗೆ ನಿಂದೇನು ತೊಂದರೆ ಇಲ್ಲ ತಾನೇ? ದೇವ್ರ ದಯೆಯಿಂದ ಆ ಥರ ಏನೂ ಇಲ್ಲದೆ ಇದ್ರೆ ಸಾಕಪ್ಪ. ದೇವ್ರ ದಯನಾ? ಆ ದೇವ್ರಿಗೆ ನನ್ನ ಮೇಲೆ ದಯನೇ ಇಲ್ಲ ಅಕ್ಕ. ಅಕ್ಕ, ಇಷ್ಟು ವರ್ಷ ನಾನು ಮದುವೆ ಬೇಡ, ನನಗೆ ಮದುವೆ ಆಗಕ್ಕೆ ಇಷ್ಟ ಇಲ್ಲ ಅಂತ ಹೇಳ್ಕೊಂಡು ಹೇಳ್ಕೊಂಡೆ ಮುಂದಕ್ಕೆ ದುಡ್ಕೊ ಬಂದೆ. ಆದರೆ ಸತ್ಯ ಏನು ಗೊತ್ತಾ ಅಕ್ಕ? ನನಗೆ ಇಷ್ಟ ಇಲ್ದಿರೋದಲ್ಲ, ಆ ದೇವ್ರಿಗೆ ಇಷ್ಟ ಇಲ್ಲ ಅಕ್ಕ. ಆ ದೇವ್ರಿಗೆ ನನ್ನ ಮದುವೆ ಆಗಿರೋದು ಇಷ್ಟ ಇಲ್ಲ. ಏನೇ ಏನು ಮಾತಾಡ್ತಿದ್ಯಾ ಪ್ರೀತಿ? ಪ್ರೀತಿ, ದಯವಿಟ್ಟು ಈ ಥರ ಏನೇನು ಮಾತಾಡ್ಬೇಡ ಕಣೆ, ಭಯ ಆಗುತ್ತೆ ನನಗೆ. ಇಷ್ಟು ವರ್ಷ ಮದುವೆ ಬೇಡ ಅಂತ ಕೂತಿದ್ದವಳು ಮದುವೆಗೆ ಒಪ್ಕೊಂಡಿದ್ದಾಳೆ, ಹೆಂಗೋ ಮದುವೆ ಆಗ್ತಿದ್ದಾಳೆ. ಅವಳು ಚೆನ್ನಾಗಿರ್ಬೇಕು, ಅವಳು ಖುಷಿ ಖುಷಿಯಾಗಿರ್ಬೇಕು ಅಂತ ಸಾವಿರಾರು ಆಸೆ ಕನಸು ಕಟ್ಕೊಂಡಿದ್ದಾರೆ ಕಣೆ ಅಪ್ಪ ಅಮ್ಮ. ನಿನ್ನ ಮದುವೆ ಬಗ್ಗೆ ತುಂಬ ಆಸೆ ಇಟ್ಕೊಂಡಿದ್ದಾರೆ. ನೀನು ಮದುವೆ ಆಗ್ತೀಯಾ, ನಮಗೂ ವಯಸ್ಸಾಯ್ತು, ಸದ್ಯ ನನ್ನ ಮಗಳು ಮದುವೆ ಆಗಿ ಅವಳ ಜೀವನ ಚೆನ್ನಾಗಿರುತ್ತೆ ಅಂತ ತುಂಬ ಅನ್ಕೊಂಡಿದ್ದಾರೆ ಕಣೆ. ಪ್ಲೀಸ್ ಮದುವೆ ವಿಷಯದಲ್ಲಿ ಏನೇನೋ ಕಿರಿಕ್ ಮಾಡಿ ನಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡಬೇಡ ಕಣೆ. ಅಪ್ಪ ಅಮ್ಮನ ಆಸೆ ಕಲ್ಲು ಹಾಕ್ಬೇಡ, ದಯವಿಟ್ಟು ಹಿಂಗೆಲ್ಲ ಮಾಡಬೇಡ ಪ್ರೀತಿ, ಪ್ಲೀಸ್ ಕಣೆ. ಅಕ್ಕ, ನೀನು ಈಗ ಹೇಳ್ತಿರೋ ಸರಿಯಲ್ಲ, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಕಣೆ. ಆದರೆ ನಾವು ಆಸೆ ಪಟ್ಟಿದ್ದೆಲ್ಲ ನಮ್ಗೆ ಸಿಗಲ್ಲ ಅಲ್ವಾ? ಸಿಗಲ್ಲ ಕಣೆ, ಸಿಗೋದಿಲ್ಲ. ಏನು ಹೇಳ್ತಿದ್ಯೆ? ಏನು ನನ್ಗೆ ಅರ್ಥ ಆಗಂಗೆ ಸ್ವಲ್ಪ ಹೇಳು ಪ್ಲೀಸ್. ಅಕ್ಕ, ಮದ್ವೆನೇ ಬೇಡ ಅಂತ ಇದ್ದೆ ಕಣೆ, ಆದರೆ ನೀನು ಶ್ರೀಕಾಂತ್ ಫೋಟೋ ತೋರಿಸಿ ಶ್ರೀಕಾಂತ್ ಬಗ್ಗೆ ಹೇಳಿದಾಗ ತುಂಬ ಏನೋ ಒಂಥರ ಮನಸ್ಸಲ್ಲಿ ಇಲ್ಲ ನಾನು ಮದುವೆ ಆಗಬೇಕು ಶ್ರೀಕಾಂತ್ ಅವ್ರನ್ನಂತ ಅನ್ಸೋಕೆ ಶುರುವಾಯಿತು. ಅವತ್ತು ಅವ್ರು ನೋಡ್ದಾಗ್ಲಿಂದ ಲವ್ ಅಟ್ ಫಸ್ಟ್ ಸೈಟ್ ಅಂತಾರೆ ನೋಡು, ಆ ಥರ ಅವ್ರ ಮೇಲೆ ಪ್ರೀತಿ ಆಗೋಯ್ತು ಕಣೆ. ಮದುವೆ ಆಗಬೇಕು, ಅವ್ರ ಜೊತೆ ಸುಖವಾಗಿ ಸಂಸಾರ ಮಾಡಬೇಕು, ಅವ್ರ ಜೊತೆ ಹಾಗಿರ್ಬೇಕು ಹೀಗಿರ್ಬೇಕು ಅಂತ ಏನೇನೋ ಆಸೆ ಕನ್ಸ್ಕೊಂಡು ಕಟ್ಕೊಂಡೆ, ಆಸೆ ಇಟ್ಕೊಂಡೆ. ಆದ್ರೆ ಅದೆಲ್ಲ ಮಣ್ಪಾಲಾಗೋಯ್ತು ಕಣಕ್ಕ, ಮಣ್ಪಾಲಾಗೋಯ್ತು. ಆಸೆ ಪಟ್ಟು ನಾನು ಪಡ್ಕೋಬೇಕು ಅನ್ಕೊಂಡಿದ್ದೆ, ಆದ್ರೆ ಆ ದೇವರು ಅದಕ್ಕೆ ಅವಕಾಶ ಮಾಡಿಕೊಡ್ಲಿಲ್ಲ ಕಣೆ. ನನ್ನ ಪಟ್ಟು ಕನ್ಸೆಲ್ಲ ಕನ್ಸಾಗೆ ಉಳ್ದೋಯ್ತು. ಇವಾಗ ಏನಾಯ್ತು ಪ್ರೀತಿ? ಅಂಥದ್ದು ಏನಾಯ್ತು? ಶ್ರೀಕಾಂತ್ ಏನಾದ್ರು ಅಂದ್ರ? ನಿನ್ನೆ ಅವ್ರ ಜೊತೆ ಶಾಪಿಂಗ್ ಹೋಗಿದಂತೆ, ಅವ್ರು ಏನಾದ್ರು ಹೇಳಿದ್ರ ನಿನಗೆ ನಾನು ನಿನ್ನ ಮದುವೆ ಆಗಲ್ಲ ಹಾಗೆ ಹೀಗೆ ಅಂತ? ಏನಾಯ್ತು ಪ್ರಾಬ್ಲಮ್ಮು? ನನಗೆ ಗೊತ್ತು ನೀನು ಶ್ರೀಕಾಂತ್ ಅವ್ರನ್ನ ಇಷ್ಟಪಡ್ತಿದ್ಯಾ ಅಂತ, ಅದೇ ಖುಷಿಲಿದ್ದೆ ನಾನು. ಅವಳು ಶ್ರೀಕಾಂತ್ ಇಷ್ಟಪಡ್ತಿದ್ದಾಳೆ, ಯಾವುದೇ ಕಾರಣಕ್ಕೂ ಈ ಮದುವೆಗೆ ಏನು ತೊಂದರೆ ಆಗಲ್ಲ, ಅವಳು ಏನೋ ಹೇಳಲ್ಲ ಅನ್ನೋ ನಂಬಿಕೆಲೇ ಇದ್ದೆ ಇಷ್ಟು ದಿನ. ಆದರೆ ಯಾಕೆ ಹಿಂಗೆ ಹೇಳ್ತಿದ್ಯಾ? ಏನಾಯ್ತು? ಪ್ಲೀಸ್ ಏನು ಅಂತ ಬಿಡಿಸಿ ಹೇಳು ಪ್ರೀತಿ.
ಅಕ್ಕ, ಇನ್ನೊಬ್ಬರ ಪ್ರೀತಿನ ಕಿತ್ಕೊಂಡು ನಾನು ಖುಷಿ ಪಡೋಕ್ಕಾಗಲ್ಲ ಕಣೆ. ಅದು ನನಗಿಷ್ಟನೂ ಇಲ್ಲ. ಇನ್ನೊಬ್ಬರ ತ್ಯಾಗನ ನಾನು ಬಯಸೋದು ಇಲ್ಲ. ನನಗೆ ಬೇಡ. ನನ್ನ ಜೀವನದಲ್ಲಿ ಹೀಗೆ ಇರಬೇಕು ಅಂತ ನನ್ನ ಹಣೆಲ್ಲ ದೇವರು ಬರ್ದು ಕಳಿಸಿದ್ರೆ ನಾನು ಹೀಗೆ ಇರ್ತೀನಿ, ನಮ್ಮ ಅಪ್ಪ ಅಮ್ಮನ ನೋಡಿಕೊಂಡು. ಅಕ್ಕ, ಇದನ್ನಿಲ್ಲೇ ನಿಲ್ಲಿಸ್ಬಿಡು. ನಾಳೆ ಎಂಗೇಜ್ಮೆಂಟ್ ಇದೆ, ಅದು ನಡಿಬಾರ್ದು, ನಡಿಬಾರ್ದು, ನನ್ನ ಜೊತೆ ನಡಿಬಾರ್ದು. ನಿನ್ನ ಜೊತೆ ನಡಿಬಾರ್ದು ಅಂದರೆ ಮತ್ತೆ ಇನ್ಯಾರ ಜೊತೆ ನಡಿಬೇಕು? ಏನ್ ಹೇಳಕ್ ಕೊಟ್ಟಿದ್ಯಾ ಪ್ರೀತಿ? ಅದೇನು ಸರಿಯಾಗಿ ಹೇಳು. ಅಕ್ಕ, ಶ್ರೀಕಾಂತ್ ಮತ್ತೆ ಪಿಂಕಿ 5 ವರ್ಷದಿಂದ ಪ್ರೀತಿಸ್ತಿದ್ದಾರೆ ಕಣೆ. ಅವ್ರ ಪ್ರೀತಿನ ಮುಚ್ಚಿಟ್ಟು ಇಷ್ಟೆಲ್ಲ ನಾಟಕ ಮಾಡ್ತಿದ್ದಾರೆ. ಅಷ್ಟೇ ಅಲ್ಲ, ಶ್ರೀಕಾಂತ್ ಅವ್ರನ್ನ ಯಾವುದೇ ಕಾರಣಕ್ಕೂ ನೀನು ನಮ್ಮ ಅಕ್ಕನ ಬಿಟ್ಟು ಇನ್ಯಾರನ್ನೂ ಮದುವೆ ಆಗಬಾರ್ದು, ನಮ್ಮ ಅಕ್ಕನ ನೀನು ಮದುವೆ ಆಗಬೇಕು, ಯಾವುದೇ ಕಾರಣಕ್ಕೂ ಸತ್ಯ ಯಾರಿಗೂ ಹೇಳ್ಬಾರ್ದು ಅಂತ ಪ್ರಾಮಿಸ್ ತಗೊಂಡಿದ್ದಾಳಂತೆ ಈ ಪಿಂಕಿ. ಅವಳ ಪ್ರೀತಿನ 5 ವರ್ಷದಿಂದ ಪ್ರೀತಿಸ್ತಿರೋ ಆ ಹುಡುಗನ ನನಗೆ ಬಿಟ್ಕೊಡ್ತಿದ್ದಾಳೆ ಕಣೆ, ನಾನು ಅವ್ರ ಅಕ್ಕ ಅನ್ನೋ ಕಾರಣಕ್ಕೆ. ಅಷ್ಟೇ ಅಲ್ಲ, ನನಗೆ ಮದುವೆ ಆಗೋ ಆಸೆನೇ ಇರಲಿಲ್ಲ. ಈಗ ನಾನು ಮದುವೆ ಆಗಿ ಒಪ್ಕೊಂಡಿದ್ದೀನಿ ಅನ್ನೋ ಒಂದೇ ಕಾರಣಕ್ಕೆ ಅವಳು ಪ್ರೀತಿಸ್ತಿರೋ ಹುಡುಗನ ನನಗೆ ಬಿಟ್ಕೊಟ್ಟಿದ್ದಾಳೆ. ಇದು ಸರಿನೇನೆ? ಸರಿನಾ? ಅವಳ ಪ್ರೀತಿನ ಸಾಯಿಸಿ ನಾನು ಹೇಗಕ್ಕ ಮದುವೆ ಆಗಲಿ? ಏನ್ ಮಾತಾಡ್ತಿದ್ಯಾ ಪ್ರೀತಿ ನೀನು? ಸರಿಯಾಗಿ ತಿಳ್ಕೊಂಡು ಮಾತಾಡ್ತಿದ್ಯಾ ತಾನೆ? ನೋಡು, ಸುಮ್ಮನೆ ಏನೇನೋ ಹೇಳ್ಬೇಡ, ನನ್ನ ತಲೆ ಕೆಟ್ಟು ಹೋಗ್ತಿದ್ದೆ. ಕರೆಕ್ಟಾಗಿ ಹೇಳು. ಇದೆಲ್ಲ ನಿನ್ಗೆ ಹೆಂಗ್ ಗೊತ್ತಾಯ್ತು? ಇದೆಲ್ಲ ನಿನ್ಗೆ ಯಾರು ಹೇಳಿದ್ರು ಮತ್ತೆ? ಪ್ಲೀಸ್ ಅಕ್ಕ, ಕೋಪ ಮಾಡ್ಕೋಬೇಡ ಕಣೆ. ನೀನ್ ಹಿಂಗೆಲ್ಲ ಕೋಪ ಮಾಡ್ಕೊಂಡ್ರೆ ನಂಗೆ ಭಯ ಆಗುತ್ತೆ. ನೋಡು, ಇದನ್ನೆಲ್ಲ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಕರೆದಿದ್ದೀನಿ. ಪ್ಲೀಸ್ ಕೋಪ ಮಾಡ್ಕೋಬೇಡ. ಆಯ್ತು ಬಿಡು, ಸರಿ ಹೇಳು. ಇದು ಹೆಂಗ್ ಗೊತ್ತಾಯ್ತು ನಿನಗೆ? ಈ ವಿಷಯ ನಿನ್ಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳ್ತಿದ್ದೀನಿ. ಅಕ್ಕ, ಶ್ರೀಕಾಂತ್ ಅವ್ರನ್ನ ನಾನು ನೋಡೋಕೆ ಬಂದಿದ್ರಲ್ಲ, ಅದಾದ ನೆಕ್ಸ್ಟ್ ಡೇಗೆನೆ ಶ್ರೀಕಾಂತ್ ಅವರು ಪಿಂಕಿಗೆ ಫೋನ್ ಮಾಡಿದ್ರು. ಅವಳು ಇಲ್ಲೇ ರೂಮಲ್ಲಿ ಕುತ್ಕೊಂಡು ಮಾತಾಡ್ತಿದ್ದೀನ, ನಾನೇ ಕಿವಿಯಾರ ಕೇಳಿಸ್ಕೊಂಡೆ ಅಕ್ಕ. ನೀವು ನನಗೆ ಇನ್ಮೇಲೆ ಫೋನ್ ಮಾಡಬೇಡಿ, ನಮ್ಮ ಪ್ರೀತಿ ವಿಷಯನ ಯಾರಿಗೂ ಹೇಳಲ್ಲ ಅಂತ ನೀವು ಮಾತು ಕೊಟ್ಟಿದ್ದೀರಾ. ಪ್ರೀತಿ ಅಕ್ಕನ ನೀವು ಮದುವೆ ಆಗಲೇಬೇಕು, ನನ್ನ ಮೇಲೆ ಆಣೆ, ನಮ್ಮ ಪ್ರೀತಿ ಮೇಲೆ ಆಣೆ, ಹಾಗೆ ಹೀಗೆ ಅಂತ ಏನೇನೋ ಮಾತಾಡ್ತಾ ಇದ್ಲು. ನನ್ನ ಕಿವಿಯಾರೆ ನಾನೇ ಕೇಳಿಸ್ಕೊಂಡಿದ್ದೀನಕ್ಕ. ಶ್ರೀಕಾಂತ್ ಅವರು ರಿಕ್ವೆಸ್ಟ್ ಮಾಡ್ಕೋತಾ ಇದ್ರು, ಈ ವಿಷಯನ ಪ್ರೇಮ ಅದಕ್ಕೆ ಹೇಳ್ಬಿಡೋಣ, ಹೇಗಾದ್ರೂ ಮಾಡಿ ಮದುವೆ ನಿಲ್ಲಿಸ್ಬಿಡೋಣ, ನಾವಿಬ್ರು ಮದುವೆ ಆಗೋಣ ಅಂತ ಪಿಂಕಿ ಹತ್ರ ಬೇಡ್ಕೋತಾ ಇದ್ರು. ಆದರೆ ಅವಳು ಒಪ್ಕೋತಾನೆ ಇರಲಿಲ್ಲ ಅಕ್ಕ. ನನಗೋಸ್ಕರ ಅವಳ ಪ್ರೀತಿನ ತ್ಯಾಗ ಮಾಡಕ್ ನಿಂತಿದ್ದಾಳೆ. ಅಷ್ಟೇ ಅಲ್ಲ, ಇವರಿಬ್ರು ಪ್ರೀತಿನ ಇವರೇ ಒಪ್ಕೊಳ್ಳಿ ಅಂತ ನಾನು ತುಂಬ ಇವ್ರನ್ನ ಹೊಟ್ಟೆ ಉರ್ಸೋ ಥರ ತುಂಬ ಆ್ಯಕ್ಟ್ ಮಾಡಿದೆ. ಏನು ಮಾಡಿದ್ರೆ ಇವರಿಬ್ರು ಕರಗ್ತಾನೆ ಇಲ್ಲ ಅಕ್ಕ, ತುಂಬ ನಾಟಕ ಮಾಡ್ತಿದ್ದಾರೆ. ನನಗಿನ್ನಾಗಲ್ಲಕ್ಕ, ನನಗಿನ್ನಾಗಲ್ಲ. ಎಂಗೇಜ್ಮೆಂಟ್ ನಾಳೆನೇ ಇಟ್ಕೊಂಡು ನಾನು ಹೇಗೆ ಇದನ್ನೆಲ್ಲ ಮುಂದುವರ್ಸ್ಲಕ್ಕ? ನಾಳೆ ನಾನು ಹೇಗೆ ಶ್ರೀಕಾಂತ್ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳ್ಳಿ? ಇಲ್ಲ ಪ್ರೀತಿ, ಇವರಿಬ್ರು ನನ್ಗೆ ಯಾಕೆ ಈ ವಿಷಯ ಹೇಳಿಲ್ಲ? ಯಾಕೆ ಇಷ್ಟೆಲ್ಲ ಮುಂದುವರ್ಸಕ್ ಬಿಟ್ರು? ಥೂ, ಏನು ಹೇಳ್ಬೇಕು ಇವ್ರಿಗೆ ಅಂತಾನೆ ಗೊತ್ತಾಗ್ತಿಲ್ಲ ನನಗೆ. ಪಾಪ, ನಿನ್ ಮನ್ಸಲ್ಲಿ ಇಲ್ದಿರ ಆಸೆ ಹುಟ್ಟಿ ನಿನ್ ಮತ್ತೆ ನಿನ್ ನೆಮ್ಮದಿ ಕಳ್ಕೊಳ್ಳೋ ಹಾಗೆ ಮಾಡ್ಬಿಟ್ರಲ್ಲ ಇವರು. ಹೋಗ್ಲಿ ಬಿಡಕ್ಕ, ಏನ್ ಮಾಡೋಕ್ಕಾಗುತ್ತೆ ಹೇಳು? ಇಲ್ಲ ನನ್ನ ಹಣೆ ಬರ. ಶ್ರೀಕಾಂತ್ ಅವ್ರ ಜೊತೆ ಫೋನಲ್ಲಿ ಮಾತಾಡಬೇಕು ಅಂತ ಮಾತಾಡಲಿಲ್ಲ. ಅವತ್ತು ಪಿಂಕಿನ ರೇಗ್ಸೋಣ ಅಂತ ಫೋನಲ್ಲಿ ಮಾತಾಡ್ದೆ ಅಕ್ಕ. ಆದರೆ ಏನೋ ಗೊತ್ತಿಲ್ಲ, ಅವ್ರ ಜೊತೆ ಮಾತಾಡ್ತಾ ಇದ್ರೆ ಮಾತಾಡ್ತಾನೆ ಇರಬೇಕು ಅನಿಸ್ತಿತ್ತು.
ನಿನ್ನೆನೂ ಅಷ್ಟೇ, ಅವ್ರ ಜೊತೆ ಪಿಂಕಿನೂ ಕರ್ಕೊಂಡು ಹೋಗಿ ಅವಳಿಗಿನ್ನೂ ಉರ್ಸ್ಬೇಕು, ಅವಳೇ ಸತ್ಯ ಒಪ್ಕೊಳ್ಳೋ ಹಾಗೆ ಮಾಡಬೇಕು ಅಂತ ಕರ್ಕೊಂಡು ಹೋದೆ. ಆದರೆ ಶ್ರೀಕಾಂತ್ ಜೊತೆ ಓಡಾಡ್ಕೊಂಡು ಮಾತಾಡ್ಕೊಂಡು ಶಾಪಿಂಗ್ ಮಾಡಿದ್ದು ನನಗೆ ಮನ್ಸು ತುಂಬ ಹಿಡ್ಸ್ಬಿಡ್ತಕ್ಕ. ಇವ್ರನ್ನ ನಾನು ಹೇಗೆ ಕಳ್ಕೊಳ್ಳಿ ಅಂತ ಮನ್ಸು ಒದ್ದಾಡಕ್ಕೆ ಶುರು ಮಾಡಿಬಿಟ್ಟಿದೆ. ಆದರೆ ನಾನು ಏನು ಮಾಡ್ಲಕ್ಕ? ಪ್ರೀತಿ, ನನ್ನ ಪ್ರೀತಿಗಿಂತ ಪಿಂಕಿ ಪ್ರೀತಿನೇ ಮುಖ್ಯ. ಅಯ್ಯೋ ಪ್ರೀತಿ, ನಾನು ಏನು ಮಾಡಲಿ ಪ್ರೀತಿ? ಇದನ್ನೆಲ್ಲ ನಾನು ಹೇಗೆ ಎಲ್ಲರಿಗೂ ಹೇಳಲಿ? ಈ ನಮ್ಮ ಅಪ್ಪ ಅಮ್ಮಂಗೆ, ಅವ್ರ ಅಪ್ಪ ಅಮ್ಮಂಗೆ, ಎಲ್ಲರಿಗೂ, ಮಾವಂಗೆ ಎಲ್ಲ ಹೇಗೆ ಹೇಳಲಿ ಪ್ರೀತಿ ನಾನು? ಈ ವಿಷಯ ನಾನು ಹೇಗೆ, ನನ್ನ ತಲೆ ಕೆಟ್ಟು ಹೋಗ್ತಿದೆ. ಇವ್ರು ಮಾಡಿರೋದು ಒಂದ ಎರಡ? ಥೂ, ಇದರಿಂದ ಎರಡು ಮನೆ ನೆಮ್ಮದಿ ಹಾಳಾಗುತ್ತೆ. ಪಿಂಕಿಗೇನೋ ಅವ್ರ ಜೊತೆ ಎಂಗೇಜ್ಮೆಂಟ್ ಮಾಡಿ ಮದುವೆನೂ ಮಾಡ್ಬೋದು, ಆದರೆ ನಿನ್ನ ಜೀವನ, ಅಪ್ಪ ಅಮ್ಮಂಗೆ ನಿನ್ನ ಜೀವನದ ಯೋಚನೆ ಆಗುತ್ತೆ. ನನಗೇನು ಮಾಡಲಿ ಅಕ್ಕ? ಪ್ಲೀಸ್, ಈಗ ನನ್ನ ಬಗ್ಗೆ ಯೋಚನೆ ಮಾಡೋ ಸಮಯ ಅಲ್ಲ. ನಾಳೆನೇ ಎಂಗೇಜ್ಮೆಂಟ್ ಇದೆ. ದಯವಿಟ್ಟು ಈ ಸತಿ ಎಲ್ಲರಿಗೂ ಗೊತ್ತಾಗ್ಬೇಕಕ್ಕ. ಹೇಗಾದರೂ ಮಾಡು ಪ್ಲೀಸ್ ಅಕ್ಕ. ಸರಿ ಆಯಿತು. ಅವಳೆಲ್ಲಿ ಪಿಂಕಿ? ಎಲ್ಲಿದ್ದಾಳೆ ಅವಳು? ರೂಮಲ್ಲಿದ್ದಾಳೆ. ಸರಿ. ಅಯ್ಯೋ ಪಾಪ ಅಕ್ಕ, ಏನು ಮಾಡ್ತಾಳೆ ಏನು ಮಾಡ್ತಾಳೋ ಗೊತ್ತಾಗ್ತಿಲ್ಲ ನನಗೆ. ಇದು ಬಿಟ್ಟರೆ ಬೇರೆ ಯಾವ ದಾರಿನೂ ಇರಲಿಲ್ಲ. ನಾಳೆನೇ ಎಂಗೇಜ್ಮೆಂಟು. ಅವರಿಬ್ರಿಗೆ ಹೊಟ್ಟೆ ಉರ್ಸಕ್ಕೆ ಏನು ಬೇಕಾದ್ರೂ ಮಾಡ್ಬೋದು. ಹಾಗಂತ ಶ್ರೀಕಾಂತ್ ಜೊತೆ ಎಂಗೇಜ್ಮೆಂಟ್ ಮಾಡ್ಕೊಳಕ್ಕಾಗತ್ತಾ? ಅದು ಪಿಂಕಿನೇ ಮಾಡ್ಕೋಬೇಕು. ನಂಗೆ ಸತ್ಯ ಹೇಳ್ದೆ ಬೇರೆ ದಾರಿ ಇರಲಿಲ್ಲ. ಏನು ಮಾಡ್ತಾಳೋ ಏನೋ ಗೊತ್ತಾಗ್ತಿಲ್ವಲ್ಲ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.